ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ಶಶಿಕುಮಾರ್ ಭಟ್ ಪಡಾರು ಮತ್ತು ಅವರ ಮಿತ್ರವೃಂದದವರು. ಇಲ್ಲಿ ಇವತ್ತು ಉದ್ಘಾಟನೆ ಭಾಷಣ ಆಗಲಿ, ಅಧ್ಯಕ್ಷ ಭಾಷಣ ಆಗಲಿ ಮುಖ್ಯ ಅಲ್ಲ. ಇಲ್ಲಿ ಅತಿ ಮುಖ್ಯವಾದ್ದು ಡಾಕ್ಟರ್ ವೇಣುಗೋಪಾಲರ ವಿಚಾರಧಾರೆಗಳನ್ನು ತಿಳ್ಕೊಳ್ಳುವಂಥ ಕಾರ್ಯಕ್ರಮ. ವೇದಿಕೆ ಮುಂಭಾಗದಲ್ಲಿ ನನ್ನ ಮಿತ್ರರಾದ ಡಾಕ್ಟರ್ ಜಯಪ್ರಕಾಶ್ ಕ್ಯಾಂಪ್ ನಿರ್ದೇಶಕರಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಊರಿಂದ ಬಂದ ಕುಂದಾಪುರದಿಂದ ಕೆಲವು ನಮ್ಮ ಮಿತ್ರರೆಲ್ಲ ಬಂದಿದ್ದಾರೆ. ಅಷ್ಟು ದೂರದಿಂದ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾಗಂತೂ ನನಗಂತೂ ತುಂಬ ಹೆಮ್ಮೆ ಆಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಆಹ್ವಾನಿತರು. ಕ್ಯಾಂಪ್ಕೋ ಸಂಸ್ಥೆಯ ಈ ಏನು ಸಂಸ್ಥೆ ಹುಟ್ಟುಹಾಕಿದ ದಿವಂಗತ ವಾರಣಾಸಿ ಸುಬ್ರಾಯ ಭಟ್ರ ಒಂದು ದೀರ್ಘಕಾಲದ ಚಿಂತನೆಯೊಂದಿಗೆ ಆರಂಭವಾಗಿದ್ದಂಥ ಸಂಸ್ಥೆ ಇದು. ತದನಂತರದ ದಿನಗಳಲ್ಲಿ ಅಡಿಕೆಯೊಂದಿಗೆ ಕಾಳುಮೆಣಸು, ತೆಂಗು, ರಬ್ಬರ್ ಇವೆಲ್ಲವನ್ನು, ಕೊಕ್ಕೋ ಇವೆಲ್ಲವನ್ನು ಪ್ರಾರಂಭಿಸುವಂತ ಹೋಗಿದ್ದೇವೆ. ಇವತ್ತೊಂದು ವಿಶೇಷ ಏನಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹ ಕಾಫಿಯನ್ನು ಬೆಳೆಯಬಹುದಂತ ಧರ್ಮರಾಜರು ಸಲಹೆ ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ ಸದಸ್ಯರಾದ ಚೌಟ್ರು ಈ ವೈಎನ್ಡಿ ಬಂದಂಥ ಸಂದರ್ಭದಲ್ಲಿ ಇದರ ಬಗ್ಗೆ C P C R scientist ಹತ್ರ ಚರ್ಚೆ ಮಾಡ್ತಾ ಇದ್ದಾರೆ. ವೈಎನ್ಡಿಯನ್ನು ಕಂಪ್ಲೀಟ್ ನಿಗ್ರಹ ಮಾಡಲಿಕ್ಕೆ ಆಗಿದ್ರೆ ರೈತರ ಬದುಕಿಗೆ ಏನು ಮಾಡಬಹುದು ಎಂಬ ಚಿಂತನೆಯೊಂದಿಗೆ ಕಾಫಿ ಬೆಳೆಗೂ ಅವರು ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕೆಂಬ ಮಾತನ್ನು ಆಡ್ತಾ ಇದ್ದಾರೆ. ಇವತ್ತು ಅಡಿಕೆಗೆ ದರ ಒಳ್ಳೆಯದಿದೆ. ನಮ್ಮ ರೈತರ ಮನಸ್ಥಿತಿ ಕೆಲವು ಸಲ ಗೊಂದಲಕ್ಕೆ ನಮಗೂ ಆಗ್ತದೆ. ಐನೂರು ರೂಪಾಯಿ ಬಂದರೆ ಐನೂರ ಐವತ್ತು ಆಗ್ತದೆ, ಐನೂರ ಐವತ್ತು ಬಂದರೆ ಆರುನೂರು ಆಗ್ತದೆ. ಕೊರೋನಾ ನಂತರದ ದಿನಗಳಲ್ಲಿ ಬಹುಶಃ ತಾವೆಲ್ಲ ಗಮನಿಸಬಹುದು ಮಾರುಕಟ್ಟೆಯ ಧಾರಣೆಯನ್ನು. ಕೊರೋನಾ ನಂತರದ ದಿನಗಳಲ್ಲಿ ಅಡಿಕೆ ಧಾರಣೆಯನ್ನು ಕುಸಿದಿದ್ದಾಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದು ಕ್ಯಾಂಪ್ಕೋ ಸಂಸ್ಥೆ. ನಿಮ್ಮೆಲ್ಲರಿಗೂ ಅರ್ಧಕ್ಕಿಂತ ಹೆಚ್ಚಿನ ದರವನ್ನು ನಾವು ಕೊಡುವಂಥ ಪ್ರಯತ್ನ ಆಗಿದೆ. ಸರಿ ತಪ್ಪುಗಳ ಬಗ್ಗೆ ನಾನು ವಿಮರ್ಶೆಗೆ ಹೋಗುವುದಿಲ್ಲ. ಕ್ಯಾಂಪದ ಎಲ್ಲ ವ್ಯವಸ್ಥೆಗಳು ಸರಿ ಇದೆ ಅಂತ ಹೆಗ್ಗಳಿಕೆ ಕೊಟ್ಟುಕೊಳ್ಳುವಂಥ ವ್ಯಕ್ತಿ ನಾನು. ಆಡಳಿತ ಮಂಡಳಿಯ ಹದಿನಾರು ಜನ ಸದಸ್ಯರ, ಕೇರಳದ ಎಂಟು ಜನ, ಕರ್ನಾಟಕದ ಎಂಟು ಜನ, ಹದಿನಾರು ಜನ ನಿರ್ದೇಶಕರ ಒಂದು ಸಮಾನ ಮನಸ್ಥಿತಿಯೊಳಗೊಂಡು ನಾವು ಈ ಕ್ಯಾಂಪ್ಕೋ ಸಂಸ್ಥೆಯ ವ್ಯವಸ್ಥೆಯನ್ನು ಈಗ ಐದು ವರ್ಷದಿಂದ ನಡ್ಸ್ಕೊಂಡು ಬಂದಿರ್ತೇವೆ.
ಅಡಿಕೆ ಧಾರಣೆ ಒಳ್ಳೆದಿದೆ, ಇನ್ನೂ ಹೆಚ್ಚು ಬಂದರೆ ಖಂಡಿತ ರೈತರಿಗೆ, ನಾನಂತೂ ರೈತ, ನಮಗೂ ಸಂತೋಷವೇ, ಅದರ ಮಟ್ಟಿಗೆ ಎರಡು ಮಾತಿಲ್ಲ. ಇದರೊಟ್ಟಿಗೆ ಕಾಳುಮೆಣಸಿನ ಧಾರಣೆಯಲ್ಲಿ ಸಮೇತ ಅದನ್ನು ಯಾವುದೇ ರೀತಿ ಹಿಂದ್ಗಡೆ ಬರ್ತಿದ್ದಾಗೆ ಪ್ರಾಮಾಣಿಕ ಪ್ರಯತ್ನ ಕ್ಯಾಂಪ್ಕೋ ವ್ಯವಸ್ಥೆಯಿಂದ ಆಗ್ತಾ ಇದೆ. ಇವತ್ತು ಕಾವಿನಲ್ಲಿ ಸುಮಾರು ಒಂದೂವರೆ ಕೋಟಿಗೂ ಮಿಕ್ಕಿದ ಕಾಳು ಮೆಣಸನ್ನು ಸಂಸ್ಕರಿಸುವ ಘಟಕವನ್ನು ನಾವು ಹಾಕಿದ್ದೇವೆ. ಕೇರಳದ ಪನ್ಕುನಂನಲ್ಲಿ ಸಮೇತ ಆ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಯಾಕಂದರೆ ಕೇರಳದ ಕಾಳು ಮೆಣಸಿಗೆ ಇಲ್ಲಿಗೆ ತಂದು ಪುನಃ ವಾಪಸ್ ಕಳಿಸಿ ಮಾರಾಟ ಮಾಡೋದ್ರಿಂದ ಸಂಸ್ಥೆಗೂ ನಷ್ಟ, ದರ ಸರಿಯಾಗಿ ಕೊಡಲಿಕ್ಕೆ ಬರುವುದಿಲ್ಲ ಎಂಬ ದೃಷ್ಟಿಯಿಂದ ಆ ಒಂದು ಚಿಂತನೆಯೊಂದಿಗೆ ಅಲ್ಲಿ ಸಹ ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ಶ್ರೀಲಂಕಾದಿಂದ, ವಿಯೆಟ್ನಾಮಿಂದ ಇಲ್ಲಿಗಲಾಗಿ ಕಾಳುಮೆಣಸು ಬರ್ತಾ ಇದೆ, ಬರ್ತದೆ. ತೂಟಿಕೋರಿನ ಬಂದರಿನಲ್ಲೂ ಬಂದದ್ದು ಗೊತ್ತಾಗಿದೆ. ಕ್ಯಾಂಪ್ಕೋ ಪ್ರತಿ ದಿನದ ವ್ಯವಸ್ಥೆಯಲ್ಲಿ ಈ ಬಗ್ಗೆ ಚಿಂತನೆ ಮಾಡಿ ಡೈರೆಕ್ಟರ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಅವರೊಂದಿಗೆ ನಿರಂತರ ಸಂಪರ್ಕದೊಂದಿಗೆ ಯಾವುದು ಇಲ್ಲಿಗಲ್ ಆಗಿ ಬರ್ತದೆ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ನಮ್ಮಿಂದಾದ ಪ್ರಯತ್ನದೊಂದಿಗೆ ಅದರ ತಡೆ ಹಿಡಿಯುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದು ಅಡಿಕೆಗೂ ಹಾಗೆ, ಕಾಳುಮೆಣಸಿಗೂ ಹಾಗೆ. ಇವತ್ತು ಶಶಿ ಭಟ್ರ ನೇತೃತ್ವದಲ್ಲಿ ಈ ಒಂದು ಕಾಳುಮೆಣಸಿನ ಒಂದು ಕೆಲಸಕ್ಕೆ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದಾರೆ. ನನ್ನನ್ನು ಅದಕ್ಕೆ ಸೇರಿಸ್ಕೊಂಡಿದ್ದಾರೆ. ತುಂಬ ಖುಷಿ ಆಗ್ತದೆ ಕಾರ್ನಲ್ಲಿ ಹೋಗುವಾಗ ಅದನ್ನು ನೋಡಲಿಕ್ಕೆ. ಸೆವೆಂಟಿ ಪರ್ಸೆಂಟ್ ಅದರಲ್ಲಿ ಇದ್ದವರು ಸೆವೆಂಟಿ ಪರ್ಸೆಂಟ್ ಹಂಡ್ರೆಡ್ ಆಗಿ ಅದನ್ನು ಕಾಳುಮೆಣಸು ಮತ್ತು ಇತರೆ ವಿಚಾರಗಳಿಗೆ ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಬಹುಶಃ ನನ್ನಂಥವರಿಗೆ, ಅನುಭವ ಇಲ್ಲದಿದ್ದವರಿಗೆ ಅನುಭವವನ್ನು ಕೊಟ್ಟಿದ್ದೀರಿ ಶಶಿ ಭಟ್ರೆ, ನಿಮಗೆ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಇನ್ನೊಂದು ಮೂವತ್ತು ಪರ್ಸೆಂಟ್ ಜನ ಅದರಲ್ಲಿ ತಮಾಷೆ ಬೇಕು. ಜೀವನದಲ್ಲಿ ತಮಾಷೆ ಇಲ್ಲದಿದ್ದರೆ ಯಾವ ಕೆಲಸ ಆಗುವುದಿಲ್ಲ. ಅದರಲ್ಲೂ ತಮಾಷೆ ನಡೀತದೆ, ಬೇರೆ ಬೇರೆ ವಿಚಾರಗಳು ನಡೀತದೆ. ಅದು ಸಹ ನಮಗೆ ಟೈಮ್ ಪಾಸಿಗೂ ಬೇಕಾಗ್ತದೆ. ಬರೀ ಕೃಷಿ ಕೆಲಸ ಅಥವಾ ಬೇರೆ ಉದ್ಯೋಗ ಮಾಡ್ತಾ ಇರೋದಲ್ಲ, ಅದರೊಟ್ಟಿಗೆ ಸಂತೋಷದ ವಿಚಾರಗಳನ್ನು ಸೇರಿಸಿದಾಗ, ಬೇರೆ ಬೇರೆ ಕ್ರಮಗಳಲ್ಲಿ ಬಂದಾಗ ಅಲ್ಲಿ ಒಂದು ರೀತಿಯ ಮನಸ್ಸಿಗೆ ಮುದ ನಡೀತಾ ಇದೆ. ಈಗ ಅದರಲ್ಲಿ ಕೆಲವು ವಿಷಯವನ್ನು ನಾನು ನೋಟ್ ಮಾಡಿದಾಗೆ ಕಾಡು ಇಪ್ಪರಿಗೆ ಕಸಿ ಕೊಟ್ಟುವ ವಿಧಾನ, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು, ಬಲ್ನಾಡಂಥ ಅನುಭವಿ ಕಾಳುಮೆಣಸಿನವರು ಕಾಂಕ್ರೀಟ್ ಕಂಬ ಹಾಕಿ ನೆಟ್ಟಿದ್ದಾರೆ, ಅದನ್ನು ನೋಡುವಾಗ ಖುಷಿ ಆಗ್ತದೆ. ಕೇರಳದ ಕೆಲವು ವ್ಯಕ್ತಿಗಳು ಪಿ ವಿ ಸಿ ಪೈಪ್ನಲ್ಲಿ ಕಾಳುಮೆಣಸು ನೋಡುವಂಥ ವಿಚಾರ, ಇದೆಲ್ಲವೂ ಹೊಸ ಹೊಸ ಪ್ರಯೋಗದೊಂದಿಗೆ ರೈತರು ತಾನು ಮಾಡುವ ಕೆಲಸದೊಟ್ಟಿಗೆ ಈ ಪ್ರಯೋಗವನ್ನು ಮಾಡ್ತಾ ಹೋದಾಗ ನಮ್ಮ ಬುದ್ಧಿಮತ್ತೆ ಮತ್ತು ಹೆಚ್ಚಾಗ್ತದೆ. ಬಹುಶಃ ಇದರಿಂದಾಗಿ ಕಾಳು ಮೆಣಸಿನ ಉತ್ತಮ ರೀತಿಯ ಕೃಷಿ ಮಾಡಲಿಕ್ಕೆ ದಾರಿ ಆಗ್ತದೆ. ಬಹುಶಃ ವಾಟ್ಸಪ್ ಗ್ರೂಪನ್ನು ಇನ್ನೂ ಮುಂದುವರಿಸಿ ಅನುಭವಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡಾಗ ಸ್ವಾಭಾವಿಕವಾಗಿ ನನ್ನಂಥ ಅನುಭವ ಇಲ್ಲದ ಕೃಷಿಕ, ಯಾಕೆ ನಾನು ಹೇಳ್ತಾ ಇದ್ದರೆ ಅಂದರೆ ಬಲ್ನಾಡ್ರ ಹತ್ರ ಹೇಳಿದೆ, ಕೃಷಿ ಎಂಬುದು ಇವತ್ತು ಸುಮ್ಮನೆ ತಮಾಷೆಗೆ ಆಗುವುದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ನಾವು ಅದರಲ್ಲಿ ವಿನಿಯೋಗ ಮಾಡ್ಕೊಳ್ಬೇಕಾಗ್ತದೆ. ನಾವೆಲ್ಲಂತೂ ಮನೆಯಲ್ಲೇ ಇರುವುದಿಲ್ಲ. ಈ ವರ್ಷ ಅಂತೂ ಐದು ವರ್ಷ ಕಂಪ್ಲೀಟ್ ಆಗ್ತದೆ, ಮತ್ತು ಮುಂದಾದರೂ ಆಲೋಚನೆ ಮಾಡಬೇಕು ಕೃಷಿ ಮಾಡಲಿಕ್ಕೆ. ಬಹುಶಃ ವೇಣುಗೋಪಾಲರಿಗೆ ನನ್ನ ನೆನಪಿಲ್ಲ, ಭಾಳ ಹಿಂದೆ ಕಾಲೇಜ್ ಬಿಟ್ಟ ದಿನಗಳಲ್ಲಿ ನನ್ನ ತಂದೆಯವರೊಂದಿಗೆ ಅವರ ಸಂಪರ್ಕದಲ್ಲಿದ್ದೆ. ಅವರ ಆ ಅನುಭವ ಆ ಕಾಲದಲ್ಲಿ ಎಂಬತ್ತನೇ ಇಸ್ವಿಯಲ್ಲಿ ಅವರ ಅನುಭವವನ್ನು ಕೇಳಿದ್ದೇವೆ ನಾವು. ಆದರೆ ಕಾರ್ಯಗತ ಮಾಡಲಿಕ್ಕೆ ನಮ್ಮಂಥವ್ರ ಹತ್ರ ಆಗಲಿಲ್ಲ ಎಂಬ ಬೇಜಾರು ನನ್ನ ಹತ್ರ ಇದೆ. ಏನೇ ಇರಲಿ, ಹೆಚ್ಚು ಮಾತಾಡೋದಕ್ಕಿಂತ ವೇಣುಗೋಪಾಲರಿಗೆ ಮತ್ತು ಧರ್ಮರಾಜರಿಗೆ ಇವತ್ತಿನ ಈ ವೇದಿಕೆಯನ್ನು ಬಿಟ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಕ್ಯಾಂಪ್ಕೋ ಕಾಳುಮೆಣಸಿನ ಖರೀದಿಯಲ್ಲಿ ಸಮೇತ ರೈತರಿಗೆ ಅನುಕೂಲವಾದ ದರವನ್ನು ಕೊಡ್ತಾ ಇದೆ. ಅದನ್ನು ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಯಾಕಂದರೆ ಸಕಲೇಶಪುರದ ಕೆಲವು ಭಾಗದಲ್ಲೂ ಕಾಳುಮೆಣಸನ್ನು ನಾವು ತಗೊಳ್ತಾ ಇದ್ದೇವೆ. ಹಾಸನ ಇದರಲ್ಲಿ ಕಳಸದ ಕಾಳುಮೆಣಸಿಗೂ ಬೇರೆ ಎಲ್ಲದಕ್ಕಿಂತ ಹತ್ತು ರೂಪಾಯಿ ಹೆಚ್ಚು ಕೊಡ್ತಾ ಇದ್ದೇವೆ. ಸಿರ್ಸಿ ಭಾಗದ ಕಾಳುಮೆಣಸಿಗೆ ವಿಶೇಷವಾಗಿ ಮಲ್ಲಿಗೆ ಸರ ಇರ್ಬೋದು, ಮತ್ತೊಂದು ಇರ್ಬೋದು, ಅಲ್ಲಿ ಒಂದು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಹೋಗ್ತಾ ಇದೆ. ಯಾಕಂದರೆ ಅದು ಬ್ಲ್ಯಾಕ್ನಲ್ಲಿ ಅತ್ಯಂತ ಕಪ್ಪು ಕಲರ್ನಲ್ಲಿ ಆ ಕಾಳುಮೆಣಸು ಬರ್ತದೆ. ನಮ್ಮಲ್ಲಿ ಸ್ವಲ್ಪ ಉಡುಪಿ, ಕಾಸರಗೋಡು ಮತ್ತು ಈ ಭಾಗದಲ್ಲಿ ಒಂದು ರೀತಿಯ ಬ್ರೌನಿಶ್ ಕಲರ್ ಬರ್ತಾ ಇದೆ. ಬಹುಶಃ ಅದಕ್ಕೂ ಸಮೇತ ನಮ್ಮ ವೇಣುಗೋಪಾಲರು ಮಾರ್ಗದರ್ಶನ ಕೊಡ್ಬೋದಂತ ನಾನು ಒಂದು ಆಲೋಚನೆ ಮಾಡಿಕೊಂಡಿದ್ದೇನೆ. ನಾವು ಕ್ಯಾಂಪದಲ್ಲಿ ಅದರ ಮಾಯ್ಶ್ಚರನ್ನು ನೋಡ್ತೇವೆ, ಲೀಟರ್ ವೆಯ್ಟ್ ನೋಡ್ತೇವೆ, ಅದರ ಆಧಾರದ ಮೇಲೆ ದರವನ್ನು ಕೊಡ್ತೇವೆ. ಒಳ್ಳೆ ಕಾಳುಮೆಣಸಿಗೆ ಬಹುಶಃ ಸುರೇಶ್ ಬಲ್ನಾಡ್ರಿಗೆ ಗೊತ್ತಿದೆ, ಒಳ್ಳೆ ದರ ಕೊಟ್ಟಿದ್ದೇವೆ ಕಳೆದ ವರ್ಷ ಅವರಿಗೆ. ಅವ್ರು ಬಹುಶಃ ಸಂತೋಷ ಪಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಒಳ್ಳೆ ದರ ಕೊಟ್ಟಿದ್ದೇವೆ. ಹಾಗೆ ರೈತರಿಗೆ ಸರಿಯಾದ ದಿಕ್ಕಿನಲ್ಲಿ ಕೆಲಸ ಮಾಡಲಿಕ್ಕೆ ಕ್ಯಾಂಪದ ಕೆಲವೊಂದು ಪ್ರಯೋಗಗಳನ್ನು ಕಳೆದ ಐದು ವರ್ಷದಿಂದ ನಾವು ಮಾಡ್ತಾ ಹೋಗಿದ್ದೇವೆ. ರೈತರಿಗೆ ಅನುಕೂಲ ಆಗುವಂಥ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಏನಿದೆ, ಆಯುಷ್ ಇರ್ಬೋದು, ಪೌಷ್ಟಿಕ ಇರ್ಬೋದು, ಈಗಂತೂ ಹೊಸ ಡೋಲಮೈಟನ್ನು ನಾವು ಬಿಡ್ತಾ ಇದ್ದೇವೆ. ದರ ಸಾಮಾನ್ಯ ಎಲ್ಲರಿಗೂ ಎಟಕುವ ದರದಲ್ಲಿ ಸಂಸ್ಥೆಗೆ ಲಾಭಕ್ಕೋಸ್ಕರ ನಾವು ಮಾಡುವುದಿಲ್ಲ, ವ್ಯಾಪಾರ ಆದಾಗ ಲಾಭ ಮಾಡಿಕೊಂಡಿದ್ದೇವೆ. ಇದು ನಮ್ಮ ತತ್ವ. ಈಗ ಕಳೆದ ಐದು ವರ್ಷದ ನಮ್ಮ ಆಡಳಿತಾವಧಿಯಲ್ಲಿ ಅತ್ಯಂತ ಹೆಚ್ಚು ದರ ಕೊಟ್ಟು ಸುಮಾರು ಇನ್ನೂರ ಹತ್ತು ಕೋಟಿ ರೂಪಾಯಿಯ ಲಾಭ ಈ ಸಂಸ್ಥೆಗಾಗಿದೆ. ಧರ್ಮರಾಜರ ಹತ್ರ ನಾನೀಗ ಮಾತಾಡುವಾಗ ಕೇಳಿದೆ, ಕೋಮಾರ್ ಕೇಳಿ ಒಂದು ಸಂಸ್ಥೆ ಉಂಟು, ದಿವಂಗತ ವಾರಣಾಸಿ ಸುಬ್ರಾಯ ಭಟ್ರು ಕಾಫಿ ಬೆಳೆಗಾರರ ಹಿತರಕ್ಷಣೆಗೋಸ್ಕರ ಅದರಲ್ಲೂ ತನ್ನನ್ನು ತೊಡಗಿಸ್ಕೊಂಡು.
ಅದನ್ನು ಉತ್ತೇಜನ ಒಳ್ಳೆ ರೀತಿಯಲ್ಲಿ ಆ ಸಂಸ್ಥೆ ಬೆಳೆಸಬೇಕಂತ ಪ್ರಾಮಾಣಿಕ ಪ್ರಯತ್ನ ಆ ಕಾಲದಲ್ಲಿ ಮಾಡಿದರು. ಆದರೆ ದುರದೃಷ್ಟವಶಾತ್ ಅಲ್ಲಿಯ ಆಡಳಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕುಂದುಕೊರತೆಯಿಂದಾಗಿ ಇವತ್ತು ಅದು ರೈತರಿಗೆ ಸಪೋರ್ಟ್ ಆಗಿ ನಿಲ್ಲಿಲ್ಲ ಎಂಬ ಒಂದು ನೋವಿದೆ. ಕಳೆದ ತಿಂಗಳು ಗೋಮಾರ್ಕಿನ ಕೆಲವರೆಲ್ಲ ಬಂದಿದ್ದರು ನಮ್ಮಲ್ಲಿ, ಹೇಗೆ ಇದನ್ನು ಹೊಸ ರೀತಿಯಲ್ಲಿ ತಗೊಂಡು ಹೋಗ್ಬೋದೆಂಬ ಚಿಂತನೆ ಮಾಡಿದ್ದಾರೆ. ಆದರೆ ಬೇಸಿಕ್ ಏನು ಬೇಕು ಒಂದು ಸಂಸ್ಥೆ ನಡೆಸಲಿಕ್ಕೆ ಅದರ ಏನು ಒಂದು ಚಿಂತನೆ ಇಲ್ಲದಿದ್ದಂಥ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಬಹುಶಃ ಧರ್ಮರಾಜರು ಮತ್ತಿತರ ಸ್ನೇಹಿತರೆಲ್ಲ ಸೇರಿ ಅದನ್ನು ಪುನಶ್ಚೇತನಗೊಳಿಸಬೇಕು. ಕ್ಯಾಂಪ್ಕೋ ನಿಮ್ಮೊಂದಿಗೆ ಕೈ ಜೋಡಿಸ್ತದೆ. ಯಾಕಂದರೆ ಕಾಫಿ ಬೆಳೆಗಾರರು ನಮ್ಮವರೇ. ನಮಗೆ ಕಳಸದಿಂದ ಮಂಜಪ್ಪ ಅವರು ಅಲ್ಲಿನ ಕೋಆಪರೇಟಿವ್ ಸೊಸೈಟಿ ಅವರೊಂದು ಕಾಫಿ ಕ್ಯೂರಿಂಗ್ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಅವರನ್ನು ಅದು ನಡೆಸಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಕ್ಯಾಂಪ್ಕೋದಿಂದ ರಿಕ್ವೆಸ್ಟ್ ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ನಾವು ಕಾಫಿಯನ್ನು ಸಮೇತ ವ್ಯವಸ್ಥೆಗೆ ಕೈ ಹಾಕುವ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ನಿಮಗೆಲ್ಲ ಗೊತ್ತಿರಲಿ, ಕಾಳು ಮೆಣಸಿಗೆ ಹೇಗೆ ದರ ಕೊಟ್ಟಿದ್ದೇವೆ ಅದೇ ರೀತಿ ಕೊಕ್ಕೋ ನಿಮಗೆಲ್ಲ ಗೊತ್ತಿರ್ಬೋದು, ನೂರ ಹತ್ತು ರೂಪಾಯಿಗಿಂತ ವೆಟ್ ಬೀನ್ಸಿಗೆ ಕಡಿಮೆ ಹೋಗದಿದ್ದ ರೀತಿಯಲ್ಲಿ ಆಡಳಿತ ಮಂಡಳಿ ಗಟ್ಟಿ ನಿಂತಿದೆ. ಕೆಲವು ಅಧಿಕಾರಿಗಳು ಪರ್ಸೆಂಟೇಜ್ ಆಫ್ ಈಲ್ಡಿನ ಇದರ ಆಧಾರದಲ್ಲಿ ರೇಟ್ ಡೌನ್ ಆಗಬೇಕಂತ ಹೇಳಿದರು. ಇಲ್ಲಿಯ ಸುಳ್ಯ ಭಾಗದ ವೈ ಎಲ್ ಡಿ ಡಿಸೀಸಿನ ಕಾರಣದಿಂದಾಗಿ ಆ ರೈತರಿಗೆ ತೊಂದರೆ ಆಗಬಾರ್ದು, ಅದರೊಟ್ಟಿಗೆ ಎಲ್ಲರಿಗೂ ಒಂದು ಹಿತವಾಗಿ ಅವರ ಜೀವನ ಸುಖವಾಗಿ ಹೋಗಲಿಕ್ಕೆ ಪ್ರಯತ್ನ ಆಗಬೇಕಂತ ಕ್ಯಾಂಪ್ಕೋ ಚಿಂತನೆ ಮಾಡೋದ್ರಿಂದ ಇವತ್ತು ನೂರ ಹತ್ತು ರೂಪಾಯಿಗಿಂತ ಕಡಿಮೆ ದರದಲ್ಲಿ ನಾವು ವೆಟ್ ಬೀನ್ಸನ್ನು ಇಡಲೇ ಇಲ್ಲ. ಡ್ರೈ ಬೀನ್ಸನ್ನು ಬೇರೆ ಕಡೆಯಿಂದ ತಂದರೂ ಸಮೇತ ಈ ಭಾಗದ ರೈತರಿಗೆ ಒಳ್ಳೆಯ ದರ ಕೊಡುವ ಒಂದು ಮನಸ್ಥಿತಿ ಕ್ಯಾಂಪದ ಆಡಳಿತ ಮಂಡಳಿಗೆ ಇದೆ ಅಂತ ಹೇಳ್ತಾ, ಇವತ್ತಿನ ಈ ಶಿಬಿರದಲ್ಲಿ ಅತಿಥಿಗಳಾಗಿ ಬಂದಂಥ ಸುರೇಶ್ ಬಲ್ಲಾರ್ ಇರ್ಬೋದು, ಅಥವಾ ವೇಣುಗೋಪಾಲ್ ಇರ್ಬೋದು, ಅಜಿತ್ ಪ್ರಸಾದ್ ರೈ ಅವರು ಇರ್ಬೋದು, ಇವರೆಲ್ಲರ ಮಾರ್ಗದರ್ಶನ ಮತ್ತು ಅವರ ಅನುಭವವನ್ನು ನಾವು ಪಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ರೀತಿಯ ಕಾಳುಮೆಣಸನ್ನು ಮಾರುಕಟ್ಟೆಗೆ ಕಳಿಸುವ ವ್ಯವಸ್ಥೆ ನಾವು ಮಾಡಬೇಕಾಗಿದೆ. ಇವತ್ತು ಕ್ಯಾಂಪ್ಕೋ ಕಾಳಸೋನ್ ಅಂತ ತರ್ಟಿ ಗ್ರಾಮ್ಸ್ ಪ್ಯಾಕೆಟ್ನಲ್ಲಿ ನಾರ್ತ್ ಇಂಡಿಯಾದಲ್ಲಿ ನಮ್ಮ ಕಾಳುಮೆಣಸನ್ನು ನಾವು ಮಾರಾಟ ಮಾಡ್ತಾ ಇದ್ದೇವೆ ಕನ್ಸ್ಯೂಮರ್ ಪ್ಯಾಕೆಟ್ನಲ್ಲಿ. ಹಾಗೆ ಅತ್ಯಂತ ಹೆಚ್ಚು ಡಿಮಾಂಡ್ ಇದ್ದ ರಾಜಸ್ಥಾನ ಕಡೆಯಲ್ಲಿ ನಮ್ಮ ಕಾಳುಮೆಣಸನ್ನು ನಾವು ಹೆಚ್ಚಿಗೆ ಸೇಲ್ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕಾಳುಮೆಣಸಿನ ಒಳ್ಳೆಯ ಕ್ವಾಲಿಟಿಯನ್ನು ಡೆವಲಪ್ ಮಾಡುವ ಬಗ್ಗೆ ತಮ್ಮಂಥ ಅನುಭವಿಗಳ ಮಾತಿನಿಂದ ರೈತರು ಕ್ವಾಲಿಟಿಯನ್ನು ಮತ್ತು ಇದನ್ನು ಹೆಚ್ಚು ಮುಂಜಾಗ್ರತೆ ವಹಿಸಿ ಯಾವುದೇ ಕಲಬೆರಕೆ ಇಲ್ಲದೆ ಒಳ್ಳೆಯ ವಸ್ತು, ಕೃಷಿ ವಸ್ತುಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುವಂಥ ಕೆಲಸ ಮಾಡ್ತೀರಿ ಅಂತ ಭಾವಿಸಿ ಇವತ್ತು ನನ್ನನ್ನು ಇಲ್ಲಿ ಕರೆದಿದ್ದೀರಿ. ಶಶಿ ಭಟ್ರಿಗೆ ವಿಶೇಷವಾಗಿ ನನ್ನ ಗೌರವ ಅರ್ಪಿಸ್ತೇನೆ. ಯಾಕೆಂದರೆ ನಾನು ಅವ್ರು ಬಂದು ಕೇಳಿದಾಗ ಹೇಳಿದೆ, ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಯಾರು ಬರ್ತಾರೆ ಮಾರ್ರೆ, ಒಂದು ಐವತ್ತು ಜನ ಆಗಲಿಕ್ಕಿಲ್ಲ ಅಂತ ಹೇಳಿದೆ. ಇಲ್ಲ, ನೀವು ಬನ್ನಿ, ಒಂದು ವೇಳೆ ನಿಮ್ಮದು ಲೇಟ್ ಆದ್ರೆ ಹನ್ನೊಂದು ಗಂಟೆ ಬನ್ನಿ ಹೇಳಿದರು. ಹಾಗೆ ಇಲ್ಲಿ ಬಂದು ನೋಡುವಾಗ ನನಗೆ ಆಶ್ಚರ್ಯ.